shimogaದಲ್ಲಿ ಸಚಿವ mb. Patil ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಸತೀಶ್ ಜಾರಕಿಹೊಳಿ ಹಾಗೂ ಡಿಕೆ ಶಿವಕುಮಾರ್ ಅವರು ಒಟ್ಟಿಗೆ ಕುಳಿತು ಚರ್ಚೆ ನಡೆಸಲಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ನಾಯಕತ್ವ ಬದಲಾವಣೆಯಾಗಲಿ, ಅಧ್ಯಕ್ಷ ಸ್ಥಾನದ ಬದಲಾವಣೆಯಾಗಲಿ ಯಾವುದು ಹೈಕಮಾಂಡ್ ಮುಂದೆ ಇಲ್ಲ ಎಂದಿದ್ದಾರೆ.
ಹೈಕಮಾಂಡಿಗೆ ಬಿಟ್ಟಿರುವಂಥದ್ದು. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಹೈಕಮಾಂಡ್ KPCC ಅಧ್ಯಕ್ಷನ ಮುಂದುವರಿಸೋದ್ರೆ ಮುಂದುವರಿಸ್ತಾರೆ, ಬದಲಾವಣೆ ಮಾಡೋಕೆ ಬದಲಾವಣೆ ಮಾಡ್ತಾರೆ. ಹೀಗಾಗಿ ಹೈಕಮಾಂಡ್ಗಿಂತ ಯಾರೂ ದೊಡ್ಡವರಿಲ್ಲ ನಮ್ಮಲ್ಲಿ. ಅದು ಯಾರೇ ಇದ್ದರೂ ಹೈಕಮಾಂಡ್ ಮುಂದೆ ತಲೆಬಾಗಲೇಬೇಕು. ಈಗ ಪ್ರಸ್ತುತ ನೀವು ಏನು ಸತೀಶ್ ಜಾರಕಿಹೊಳಿ ಅವರು, DK Shivakumar ಅವರು ಒಟ್ಟಿಗೆ ಕುಂತ್ಕೊಂಡು ಅವರ ಮುಖ್ಯ ಲಕ್ಷ್ಯ ಏನಾಗಿದೆ, 21ನೇ ತಾರೀಕಿಗೆ ನಾವೇನು ಕಾರ್ಯಕ್ರಮವನ್ನು ಬೆಳಗಾವಿನಲ್ಲಿ ಮಾಡ್ತಾ ಇದ್ದೀವಿ, ಆ ಕಾರ್ಯಕ್ರಮದ ಒಂದು ಸಂಘಟನೆಗೆ ಅವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ನನ್ನ ಜೊತೆಯೂ ಮಾತನಾಡ್ತಾ ಇದ್ದಾರೆ.